ಶ್ರೀಮಂತರು ಬೆಳಗ್ಗೆ 5 ಗಂಟೆಗೆ ಏಳೋದ್ಯಾಕೆ? ಏನಿದರ ಸೀಕ್ರೆಟ್? ಸಿದ್ಧ ಕಂಪನಿಗಳ ಸಿಇಒ, ಬಿಸ್ನೆಸ್ ಲೀಡರ್ಸ್, ಶ್ರೀಮಂತ ವ್ಯಕ್ತಿಗಳು ಹೀಗೆ ಯಶಸ್ವಿ ಜನರು 5 ಗಂಟೆಗೆ ಏಳ್ತಾರೆ. ಬೆಳಗ್ಗೆ 5 ಗಂಟೆಗೆ ಏಳೋದ್ರಿಂದ ವ್ಯಾಯಾಮ, ಧ್ಯಾನ, ಕಲಿಕೆಗೆ ಸಮಯ ಸಿಗತ್ತೆ. ಹಲವು ಯಶಸ್ವಿ ವ್ಯಕ್ತಿಗಳು ಈ ದಿನಚರಿಯನ್ನ ಪಾಲಿಸುವುದು ಯಾಕೆ ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. 5 AM Club Secrets. ಪ್ರಸಿದ್ಧ ಕಂಪನಿಗಳ ಸಿಇಒ, ಬಿಸ್ನೆಸ್ ಲೀಡರ್ಸ್, ಶ್ರೀಮಂತ ವ್ಯಕ್ತಿಗಳು ಹೀಗೆ ಯಶಸ್ವಿ ಜನರು 5 ಗಂಟೆಗೆ ಏಳ್ತಾರೆ ಅಂತ ಕೇಳಿರ್ತೀರಿ. Mukesh Ambani, Elon Musk, Tim Cook, Virat Kohli, Akshay Kumar ಎಲ್ಲರೂ ಬೆಳಗ್ಗೆ ಬೇಗ ಏಳೋರೆ. ಇದರ ಗುಟ್ಟು ಮತ್ತು ವಿಜ್ಞಾನದ ಸಂಬಂಧ ಇಲ್ಲಿದೆ. 5 AM club ಅನ್ನೋದು ಪ್ರಸಿದ್ಧ ಬರಹಗಾರ ರಾಬಿನ್ ಶರ್ಮಾ ಅವರು ಅತ್ಯುತ್ತಮವಾದ, ಅತಿ ಹೆಚ್ಚು ಮಾರಾಟವಾದ ಪುಸ್ತಕ. The 5 AM ಕ್ಲಬ್ನಲ್ಲಿ ಜಗತ್ತಿಗೆ ವೈಯಕ್ತಿಕ ಬೆಳವಣಿಗೆ, ಅಪ್ರತಿಮ ಯಶಸ್ಸಿನ ಪರಿಕಲ್ಪನೆಯನ್ನ ವಿವರವಾಗಿ ಉಲ್ಲೇಖಿಸಲಾಗಿದೆ. ಇದರರ್ಥ ನೀವು ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ನಿಮ್ಮ ಜೀವನದ 3 ಪ್ರಮುಖ ವಿಷಯಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಯಶಸ್ವಿಯಾಗಬಹುದು ಅನ್ನೋದನ್ನ ಇದರಲ್ಲಿ ಬರೆಯಲಾಗಿದೆ. ವ್ಯಾಯಾಮ, 20 ನಿಮಿಷಗಳ ಜಾಗಿಂಗ್ನಂತ ದೈಹಿಕ ಚಟುವಟಿಕೆ, ಧ್ಯಾನ, 20 ನಿಮಿಷಗಳ ಮನದನ್ನ ಕೇಂದ್ರೀಕರಿಸುವ ಚಟುವಟಿಕೆಗಳು ಮತ್ತು ಓದೋದು, ಪಾಡ್ಕಾಸ್ಟ್ಗಳನ್ನ ಕೇಳುವಂತ 20 ನಿಮಿಷಗಳ ಬೆಳವಣಿಗೆ ಕಲಿಕೆಯು ಯಾರೊಬ್ಬರ ಜೀವನವನ್ನ ಬದಲಾಯಿಸಬಹುದು. ಇದು ಜೀವನದಲ್ಲಿ ಮುಂದುವರಿಯಲು ಬಹಳಷ್ಟು ಸಹಾಯ ಮಾಡುತ್ತೆ. ಆಪಲ್ ಸಿಇಒ ಟಿಮ್ ಕುಕ್ ಬೆಳಗ್ಗೆ 4:30ಕ್ಕೆ ಎದ್ದೇಳ್ತಾರೆ. ಓಫ್ರಾ ವಿನ್ಫ್ರೆ ಬೆಳಗ್ಗೆ ಬೇಗನೆ ಎದ್ದು ಧ್ಯಾನ, ವ್ಯಾಯಾಮ, ದಿನಚರಿ ಬರೀತಾರೆ. The rock ಅಂದ್ರೆ ಡ್ವೇನ್ ಜಾನ್ಸನ್ ಬೆಳಗ್ಗೆ ಬೇಗನೆ ಜಿಮ್ ಮತ್ತು ತಂತ್ರದ ಸಮಯವನ್ನ ಇಟ್ಕೊಳ್ತಾರೆ. ಮುಖೇಶ್ ಅಂಬಾನಿ ಬೆಳಗ್ಗೆ 5 ಗಂಟೆಗೆ ಎದ್ದು ವ್ಯಾಯಾಮ, ಧ್ಯಾನ ಮಾಡ್ತಾರೆ. ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಫಿಟ್ನೆಸ್ ಜೊತೆಗೆ ಶಿಸ್ತನ್ನ ಬೆಳಗಿನ ಶಕ್ತಿ ಅಂತ ಪರಿಗಣಿಸ್ತಾರೆ. ನೀವು ಕೂಡ 5 AM ಕ್ಲಬ್ನ ಭಾಗ ಆಗ್ಬಹುದು. ಅದನ್ನ ಸುಲಭವಾದ ರೀತಿಯಲ್ಲಿ ಪ್ರಾರಂಭಿಸೋಣ. ಒಂದು ವಾರದವರೆಗೆ ಪ್ರತಿದಿನ 15 ನಿಮಿಷ ಬೇಗ ಎದ್ದು ರಾತ್ರಿ ಬೇಗ ಮಲಗ್ರಿ. ಬೆಳಗ್ಗೆ 60 ನಿಮಿಷದ ಯೋಜನೆಯನ್ನ ಹಾಕೊಳ್ಳಿ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡೋಕೆ ದಿನ ಇಡೀ ಮೊಬೈಲ್ನಲ್ಲಿರುವ ಸಮಯನ ಕಡಿಮೆ ಮಾಡಿ. ಅನೇಕ ಯಶಸ್ವಿ ಜನ ಯಶಸ್ವಿ ಪ್ರಾತಃ ಕಾಲದಿಂದ ಪ್ರಾರಂಭ ಆಗತ್ತೆ ಅಂತ ನಂಬ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.